ಬಂದೇ ಇರೋ ಅಲ್ಲೇ.
ಸರ್ ಟೈಮ್ ಆಗ್ತಿದೆ, ನೆಕ್ಸ್ಟ್ ಬುಕಿಂಗ್ ಇದೆ, ಸ್ವಲ್ಪ ಬೇಗ ಕೊಡಿ ಸರ್ ಪ್ಲೀಸ್.
ಇರೋ ಕೊಡ್ತೀನಿ, ಏನೋ ಇಷ್ಟೊಂದು ಅರ್ಜೆಂಟ್ ಮಾಡ್ತೀಯಾ? ತಗೊಳಪ್ಪ.
ಹಲೋ ಸರ್, ಇಲ್ಲೇ ಆನ್ the way ಬರ್ತಾ ಇದ್ದೀನಿ.
ಸ್ವಲ್ಪ ಬೇಗ ಬನ್ನಿ ಸರ್. ಏನ್ರಿ ಇಷ್ಟೊಂದು ಲೇಟ್ ಮಾಡ್ತೀರಾ?
ಸಾರಿ ಸರ್, ಇನ್ನೊಂದು ಕಸ್ಟಮರ್ ಬಿಟ್ಟು ಬರೋಷ್ಟರಲ್ಲಿ ಲೇಟ್ ಆಗೋಯ್ತು. ಬನ್ನಿ ಸರ್ ಹೋಗೋಣ.
ಸ್ವಲ್ಪ ಬೇಗ ಹೋಗಿ.
ಏನು ಮಾಡೋದು, ಕಸ್ಟಮರ್ ಬೇರೆ ಅರ್ಜೆಂಟ್ ಮಾಡ್ತಾವ್ರೆ, ಹೊಟ್ಟೆ ಬೇರೆ ಸಿಕ್ಕಾಪಟ್ಟೆ ಹಸಿತೈತೆ. ಕೇಳೇ ಬಿಡ್ಲಾ, ನೋಡೋಣ ತಡಿ ಏನು ಹೇಳ್ತಾರೆ. ಸರ್ ನಿಮಗೆ ಬೇಜಾರಿಲ್ಲ ಅಂದರೆ ಇನ್ನೂ ತಿಂಡಿ ಕೂಡ ಮಾಡಿಲ್ಲ, ಆಗಲೇ ಟೈಮ್ ಒಂದು ಗಂಟೆ ಆಗೋಯ್ತು. ನೀವು ಐದು ನಿಮಿಷ ಟೈಮ್ ಕೊಟ್ಟರೆ ಹೋಗಿ ತಿನ್ಕೊಂಬಂದ್ಬಿಡ್ತೀನಿ ಸರ್.
ಏನ್ರಿ ನಿಮ್ಮ ಪುರಾಣ? ಮನೆಯಿಂದ ಬರ್ಬೇಕಾದ್ರೆ ಎಲ್ಲ ಮುಗಿಸ್ಕೊಂಡು ಬರಬೇಕು, ನನಗೆ ಟೈಮ್ ಇಲ್ಲ. ನಡ್ರಿ. ಮಕ ಎಲ್ಲಿ ನೋಡ್ತೀರಾ? ನಡ್ರಿ. ಇಲ್ಲೇ ನಿಲ್ಸಿ. ಬಂದ್ರಿ ಬಂದ್ರಿ ಸ್ವಲ್ಪ ತಗೊಳ್ರಿ, ತಿಂದ್ರಿ.
ಏನಕ್ಕೆ ಸರ್?
ಬೇರೆ ಏನಾದರೂ ಬೇಕಾ?
ಬೇರೇನು ಬೇಡ ಸರ್, ಸಾಕು.
ಒಂದು ಮಾತು ಹೇಳ್ತೀನಿ, ಎಷ್ಟೋ ಜನ ಡ್ರೈವರ್ಗಳು ಟೈಮ್ ಟು ಟೈಮ್ ಊಟ ಮಾಡ್ದಂತಾನೆ ಹಾರ್ಟ್ ಅಟ್ಯಾಕಿಂದ ಸಾಯ್ತಾ ಇದ್ದಾರೆ. ನೀವು ದುಡ್ಡು ಸಂಪಾದನೆ ಮಾಡೋದಕ್ಕೆ ಅಂತ ಊಟ ಬಿಟ್ಟರೆ ಆರೋಗ್ಯದ ಗತಿ ಏನು? ನೀವು ಆರೋಗ್ಯವಾಗಿದ್ರೆ ಅಲ್ವಾ ಸರ್ ದುಡಿಮೆ. ಫಸ್ಟು ಟೈಮ್ ಟು ಟೈಮ್ ಕರೆಕ್ಟಾಗಿ ಊಟ ಮಾಡಿ. ಸರ್ ಬಿಲ್ ಎಷ್ಟಾಯಿತು?
ಸರ್ ನಾನೇ ಕೊಡ್ತಿದ್ನಲ್ಲ.
ಇರ್ಲಿ ಬನ್ನಿ ಸರ್. ಸರ್ ಡ್ರೈವರ್ಗಳಿಗೆ ಕೊನೆಯದಾಗಿ ಒಂದು ಮಾತು ಹೇಳ್ತೀನಿ, ಜ್ಞಾಪಕ ಇಟ್ಕೊಳ್ಳಿ. ನಿಮ್ಮನ್ನ ನಂಬ್ಕೊಂಡು ನಿಮ್ಮ ಕುಟುಂಬಗಳಿವೆ, ಆರೋಗ್ಯದ ಕಡೆ ಗಮನ ಕೊಡಿ, ಟೈಮ್ ಟು ಟೈಮ್ ಊಟ ಮಾಡಿ.
ಹಾಗೇ ಆಗಲಿ ಸರ್, thank you. ಡ್ರೈವರ್ಗಳ ಜೀವನ ಹೇಗಿರುತ್ತೆ ಅಂದರೆ ನಮ್ಮ ಕಮಿಟ್ಮೆಂಟು ಕಮಿಟ್ಮೆಂಟು ಅಂತ ಹೇಳಿ ಊಟನೇ ಮಾಡೋದೇ ಮರ್ತಿರ್ತೀವಿ. ದಯವಿಟ್ಟು ಟೈಮು ಕರೆಕ್ಟಾಗಿ ಊಟ ಮಾಡಿ. Thank you.